Hello, welcome back to my Arogya Sanjeevini channel. ಇವತ್ತಿನ ರೆಸಿಪಿ ಪುಂಡೆ ಪಲ್ಯ ಚಟ್ನಿ ಮತ್ತೆ ಉಂಡೆ, ಪುಂಡಿ ಉಂಡೆ ಅಂತ ಹೇಳಿ. ಬನ್ನಿ, ಇದಕ್ಕೆಲ್ಲ ಏನೇನೆಲ್ಲ ಬೇಕು ನೋಡೋಣ. ಈ ರೆಸಿಪಿಗೆ ಬೇಕಾಗಿರೋದು ಮುಖ್ಯ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಪುಂಡೆ ಪಲ್ಯ. ಬಜಾರದಲ್ಲೆಲ್ಲ ಸಿಗುತ್ತೆ. ಹುಳಿ ಇರುತ್ತೆ ನೋಡಿ, ಇದು ಜಾಸ್ತಿ ಹುಳಿ ಇರುತ್ತೆ. ಈ ತರ ಇರುತ್ತೆ ಪುಂಡೆ ಪಲ್ಯ. ನಾನು ಒಂದು ಬೌಲ್ ತಗೊಂಡಿದ್ದೀನಿ. ಮತ್ತೆ ಸ್ವಲ್ಪ ಮೆಣಸಿನ್ಕಾಯಿ, ಒಂದ್ ಮೂರು ಈರುಳ್ಳಿ, ಮತ್ತೆ ಶೇಂಗಾ ಕಾಳು, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಒಂದ್ ಬೌಲು ಪುಂಡೆ ಪಲ್ಯ ನಾನು ಚೆನ್ನಾಗಿ ತೊಳೆದು ಬೌಲಲ್ಲಿ ಹಾಕಿಟ್ಟಿದ್ದೀನಿ. ಬನ್ನಿ, ಇವಾಗ ನಾನು ಗ್ಯಾಸಿನ ಮೇಲೆ ಹಂಚಿಟ್ಟಿದ್ದೀನಿ, ಅದು ಚೆನ್ನಾಗಿ ಕಾದಿದೆ. ಅದಕ್ಕೆ ಕಡಲೆ ಬೀಜ ಹಾಕಿ ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ಚೆನ್ನಾಗಿ ಹುರಿಬೇಕು. ನಾನು ವಿಡಿಯೋನ ಫಾಸ್ಟ್ ಇಟ್ಟಿದ್ದೀನಿ, ಯಾಕಂದ್ರೆ ತುಂಬಾ ಲಾಂಗ್ ಆಗುತ್ತೆ ವಿಡಿಯೋ ಅಂದ್ಬಿಟ್ಟು. ಇವಾಗ ಮೆಣಸಿನ್ಕಾಯಿ ಇಡ್ತಾ ಇದ್ದೀನಿ. ಕಡಲೆ ಬೀಜ ತೆಗ್ದಾಯ್ತು. ಇವಾಗ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಕೆಂಪು ಹುರಿಬೇಕು. ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಬೇಕು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೋಡಿ, ಈ ತರ ಎಣ್ಣೆ ಹಾಕಿ ಈ ತರ ಈ ಕಲರಿಗೆ ಬಂದ್ರೆ ಸಾಕು. ಇದನ್ನು ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ತೆಗೆದು ಬಿಡ್ತೀನಿ ಇವಾಗ. ನೋಡಿ, ಅದೇ ಹಂಚಿಗೆ ಇವಾಗ ಹಂಚ್ ಕಾದಿದೆಯಲ್ವಾ, ಇದು ಪುಂಡೆ ಪಲ್ಯನು ಅಷ್ಟನ್ನು ಹಾಕ್ಬೇಕು. ಇದಕ್ಕೇನೆ ಏನ್ ನೀರ್ಗೀರು ಏನು ಹಚ್ಬೇಡಿ, ತೊಳೆದಿದ್ರೆ ಸಾಕು ಅಷ್ಟೇ ಕ್ಲೀನ್ ಆಗಿ. ಈ ತರ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ಚೆನ್ನಾಗಿ ಹುರ್ಕೋಬೇಕು. ಇದು ಜಾಸ್ತಿ ಕಾದ್ಬಿಟ್ರೆ ಹಂಚು ಈ ತರ ಆಗುತ್ತೆ, ಮೆತ್ತಗಾಗ್ಬಿಡುತ್ತೆ ಅವಾಗ್ಲೇ ಅದು ಹುರಿದ್ರೆ. ಈಗ ಸ್ವಲ್ಪ ಎಣ್ಣೆ ಹಾಕಿ ಮತ್ತೆ ಫ್ರೈ ಮಾಡ್ಬೇಕು. ಫ್ರೈ ಆಗೋದು ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ಅದು ಒನ್ ಟೇಬಲ್ ಸ್ಪೂನ್ ನಾನು ಆಯಿಲ್ ಹಾಕ್ತಾ ಇದ್ದೀನಿ. ಆಯಿಲ್ ಹಾಕಿ ಇದನ್ನ ಚೆನ್ನಾಗಿ ಫ್ರೈ ಮಾಡ್ತೀನಿ. ಇದು ಹೇಗ್ ಫ್ರೈ ಆಗಿದೆ ಅಂದ್ರೆ ಹಂಚಿಗೆ ಅಂಟ್ಕೊಳ್ಳುತ್ತೆ ಅವಾಗ್ಲೇ ಅದು ಫ್ರೈ ಆಗುತ್ತೆ. ಅದು ಅವಾಗ ಅಂಟ್ಕೊಳ್ಳೋ ಟೈಮಲ್ಲಿ ಸ್ವಲ್ಪ ಕರಿಬೇವು ಹಾಕ್ಬೇಕು. ಕರಿಬೇವು ಹಾಕಿ ಅದನ್ನು ಚೆನ್ನಾಗಿ ಕರಿಬೇವಿನ ಹುರಿವರೆಗೂ ಅದನ್ನ ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಎರಡು ಇವಾಗ ಫ್ರೈ ಆಗಿದೆ. ಇವಾಗ ನಾನು ಇದನ್ನ ಆ ಇದಕ್ಕೆ ಪ್ಲೇಟಿಗೆ ತೆಗಿತಾ ಇದ್ದೀನಿ. ಇವಾಗ ತೆಗೆದ್ರೆ ಸಾಕು. ಈ ತರ ಇಷ್ಟು ಫ್ರೈ ಆಗಿದೆ. ಇಷ್ಟೊಂದು ಫ್ರೈ ಆದ್ರೆ ಸಾಕು. ಇದು ತುಂಬಾ ರುಚಿಯಾಗಿರುತ್ತೆ ಚಟ್ನಿ, ಉಂಡೆನು ಚಟ್ನಿ ಎರಡು ತುಂಬಾ ಚೆನ್ನಾಗಿ ರುಚಿ ಇರುತ್ತೆ. ನಿಮ್ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಎರಡು ತೆಗೆದೆ. ಇವಾಗ ಇದು ಆಯ್ತು. ನಾನು ಗ್ಯಾಸ್ ಆಫ್ ಮಾಡಿದೆ. ಇವಾಗ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಸುಲಿದಿಟ್ಟಿದ್ದೆ, ಅದನ್ನ ಹಾಕಿದೀನಿ ನಾನು. ಆ ಇದು ಶೇಂಗಾದ ಕಾಳನ್ನು ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಕುಟ್ಟಣಿಕೆಯಲ್ಲಿ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ರೆಡಿ ಆಗಿದ್ಮೇಲೆ ನಾನು ಕುಟ್ಟಣಿಕೆಯಲ್ಲಿ ಹಾಕ್ಬಿಟ್ಟು ಎಲ್ಲದನ್ನು ಕುಟ್ಟಣಿಕೆಯಲ್ಲೇ ಕುಟ್ತೀನಿ, ಮಿಕ್ಸಿಯಲ್ಲಿ ಹಾಕಲ್ಲ. ಕುಟ್ಟಣಿಕೆಯಲ್ಲಿ ಕುಟ್ಟಿದ್ರೆ ಚಟ್ನಿ ತುಂಬಾ ರುಚಿಯಾಗಿ ಬರುತ್ತೆ. ಇದಕ್ಕೆ ನಾನು ಎಲ್ಲದನ್ನು ತೋರ್ಸಿದ್ನಲ್ವಾ, ಹೇಳಿದ್ನಲ್ವಾ, ಅದನ್ನೆಲ್ಲ ಇದಕ್ಕೆ ಹಾಕಿ ಚೆನ್ನಾಗಿ ಕುಟ್ತಾ ಇದ್ದೀನಿ. ನೋಡಿ, ಸಣ್ಣಾಗಿ ಕುಟ್ಬೇಕು. ಇದ್ರಲ್ಲಿ ನಿಮ್ಗೆ ದರಿ ದರಿ ಆಗ್ಬೇಕಂದ್ರೆ ದರಿ ದರಿ ಇಟ್ಕೊಳ್ಳಿ, ಇಲ್ಲ ಸಣ್ಣ ಇರ್ಬೇಕಂದ್ರೆ ಪೇಸ್ಟ್ ತರ ಇರ್ಬೇಕಂದ್ರೆ ಪೇಸ್ಟ್ ತರ ಮಾಡ್ಕೊಳ್ಳಿ. ನಿಮ್ಗೆ ಯಾವ ತರ ಇಷ್ಟನೋ ಆ ತರ ಇದ್ರಲ್ಲಿ ಕುಟ್ಕೋಬೇಕು. ಇದ್ರಲ್ಲಿ ಕುಟ್ಕೊಂಡ್ರೇನೆ ರುಚಿ ಬರುತ್ತೆ ಚಟ್ನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ನಾನು ಆವಾಗ್ಲೇ ಹಾಕಿಲ್ಲ, ಇವಾಗ ಹಾಕ್ತಾ ಇದ್ದೀನಿ ಸ್ವಲ್ಪ ರುಚಿಗೆ ತಕ್ಕಷ್ಟು. ಇವಾಗ ನೋಡಿ, ಇದು ರೆಡಿ ಆಗಿದೆ. ಈ ತರ ನನಗೆ ಇದ್ರೆ ಸಾಕು. ದರಿ ದರಿ ಇದೆ ಸ್ವಲ್ಪ, ಅಷ್ಟೊಂದು ಪೇಸ್ಟ್ ಆಗಿಲ್ಲ, ದರಿ ದರಿ ಇದೆ. ನಂಗೆ ಇದು ಇಷ್ಟ ಇರಬೇಕು. ಇವಾಗ ನಾನು ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಈ ತರ ತೆಗೆದ್ಬಿಡ್ತೀನಿ ಒಂದು ಬೌಲಲ್ಲಿ ಈ ತರ ಎಲ್ಲದನ್ನು ತೆಗೆದು ಇದಕ್ಕೆ ಮತ್ತೆ ನಾನು ಏನ್ ಮಾಡ್ತೀನಿ, ಮುಂದೆ ಉಂಡೆ ಮಾಡೋಕೆ ಮತ್ತೆ ಮುಂದಿನ ಪ್ರೊಸೆಸಲ್ಲಿ ತೋರಿಸ್ತೀನಿ ಬನ್ನಿ. ಇದನ್ನೆಲ್ಲ ನನ್ನ ಬೌಲಲ್ಲಿ ತೆಗೆದಿದ್ದೀನಿ. ಇವಾಗ ಅಷ್ಟು ರೆಡಿ ಆಗಿದೆ. ಇದನ್ನ ಇಷ್ಟಾದ್ರೆ ಸಾಕು. ದರಿ ದರಿ ಇದೆ ಇದು. ಇದು ಕುಟ್ಟಣಿಕೆಯಲ್ಲಿ ಕುಟ್ರೆ ಸ್ವಲ್ಪ ದರಿ ದರಿ ಆಗೇನೆ ಇರುತ್ತೆ ಅದು. ನಿಮ್ಗೆ ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಆಗಿ ನೀವು ಸಣ್ಣಾಗಿ ಕುಟ್ಕೋಬಹುದು. ಮಿಕ್ಸಿಗೆ ಏನ್ ಹಾಕೋದ್ ಬೇಡ. ನೀವು ನಿಮ್ ಟೈಮ್ ಇಲ್ಲ ಅಂದ್ರೆ ಮಿಕ್ಸಿಗೆ ಹಾಕೊಳ್ಳಿ. ಇವಾಗ ನಾನು ಮುಂದಿನ ಪ್ರೊಸೀಜರ್ ತೋರಿಸ್ತೀನಿ ಬನ್ನಿ. ಮುಂದಿನ ಪ್ರೊಸೀಜರ್ ಏನಂದ್ರೆ, ರೊಟ್ಟಿ ರೊಟ್ಟಿ ಇರುತ್ತಲ್ವಾ, ತುಂಬಾ ಸ್ಮೂತ್ ಆಗಿರ್ಬೇಕು ರೊಟ್ಟಿ, ಮೆತ್ತಗಿರ್ಬೇಕು, ಈ ತರ ಸ್ಮಾರ್ಟ್ ಆಗಿರ್ಬೇಕು. ಈ ತರ ಇದ್ರೆ ಉಂಡೆ ಚೆನ್ನಾಗ್ ಬರುತ್ತೆ. ರೊಟ್ಟಿ ಒಣಗಿದಿದ್ರೆ ಚೆನ್ನಾಗ್ ಬರಲ್ಲ. ಈ ತರ ಮೆತ್ತನ್ ರೊಟ್ಟಿ ಚೆನ್ನಾಗಿ ನಾನು ಮುರ್ಕೊಂಡಿನಿ. ಇದು ಕುಟ್ಟಣಿಕೆಯಲ್ಲಿ ನಾನು ಚಟ್ನಿ ಕುಟ್ಟಿದ್ನಲ್ವಾ, ಅದೇ ಕುಟ್ಟಣಿಕೆಯಲ್ಲಿ ನಾನು ಇದು ಸಣ್ಣಾಗಿ ಜಜ್ಕೊಂತೀನಿ. ಇದರಿಂದನೇ ಕುಟ್ಕೊಂತೀನಿ. ಇವಾಗ ನೋಡಿ ಇಷ್ಟು ಆಗಿದೆ ನನಗೆ ಸಾಕು. ಇದನ್ನ ದರಿ ದರಿ ಆಗಿದೆ, ಅಷ್ಟೊಂದು ಕ್ರೀಮ್ ತರ ಇಲ್ಲ, ಪೌಡರ್ ತರ ಇಲ್ಲ. ನೋಡಿ ಈ ತರ ಬಂದಿದೆ. ಈ ತರ ಇದ್ರೆ ಸಾಕು, ಉಂಡೆ ಕಟ್ಟೋಕೆ ಬರೋಬ್ಬರಿಯಾಗಿ ಬರುತ್ತೆ. ಅದು ಚಟ್ನಿಗೆ ಏನು ಹಾಕು, ಇದಕ್ಕೇನು ರೊಟ್ಟಿ ಉಪ್ಪು ಗಿಪ್ಪು ಏನು ಹಾಕೋದ್ ಬೇಡ. ಅದರಲ್ಲಿ ಚಟ್ನಿಗೆಲ್ಲ ಹಾಕಿರ್ತೀರಲ್ವಾ, ನಿಮ್ಗೆ ಎಷ್ಟು ಬೇಕಷ್ಟು ಚಟ್ನಿ ಇದ್ರಲ್ಲಿ ಸೇರ್ಸ್ಕೊಂಡ್ಬಿಟ್ಟು ನೀವು ಚೆನ್ನಾಗಿ ಇದನ್ನ ಕುಟ್ಕೋಬಹುದು. ಉಂಡೆ ಕಟ್ಟೋಕ್ಕೂ ಬರುತ್ತೆ. ಜಾಸ್ತಿ ಚಟ್ನಿ ಸೇರ್ಸ್ಬೇಡಿ. ಈ ತರ ಹೆಲ್ದಿ ಉಂಡೆ ನಮ್ಮ ಅಜ್ಜಿ ಮಾಡ್ಕೊಡ್ತಾ ಇದ್ರು, ಮತ್ತೆ ನಮ್ಮ ಅಮ್ಮನೂ ಮಾಡ್ಕೊಡ್ತಾ ಇದ್ರು, ಮತ್ತೆ ಇವಾಗ ನಾವು ಮಾಡ್ತಾ ಇದೀವಿ. ಈ ತರ ಹೆಲ್ದಿ ಚಟ್ನಿ ಜೊತೆ ಉಂಡೆ ಮಾಡಿದ್ರೆ ತುಂಬಾ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ತಿನ್ನೋಕೆ. ಇದಕ್ಕೆ ಏನ್ ಚಟ್ನಿ ಏನ್ ಸೇರ್ಸ್ಕೋಬೇಡಿ ಜಾಸ್ತಿ. ಕುಟ್ಟಣಿಕೆಯಲ್ಲಿ ಕುಟ್ಟಿರ್ತೀರಲ್ವಾ, ಅದರಲ್ಲಿ ಕುಟ್ಟಿ ಸ್ವಲ್ಪ ಕಡಿಮೆ ಬಿದ್ರೆ ನೀವು ಚಟ್ನಿನ ಸೇರ್ಸ್ಕೊಂಡ್ಬಿಟ್ಟು ಈ ತರ ಕುಟ್ಕೊಂಡು ಉಂಡೆ ಕಟ್ಟಿದ್ರೆ ಆಯ್ತು. ನೋಡಿ ಈ ತರ ಚೆನ್ನಾಗ್ ಬರುತ್ತೆ ಉಂಡೆ. ನೀವು ಡೀಪ್ ಫ್ರೈ ಆದ್ರೂನು ಮಾಡ್ಬೋದು. ನಾನು ಎಣ್ಣೆಯಲ್ಲಿ ಹಾಕೋದು ಇಷ್ಟ ಇಲ್ಲ. ನಾನು ಇದಕ್ಕೇನ್ ಎಣ್ಣೆ ಗಿಣ್ಣೆ ಏನ್ ಹಚ್ಚಲ್ಲ ಇವಾಗ. ಆಯ್ತು, ಇಷ್ಟೇ ರೆಡಿ ಆಗಿದೆ ನೋಡಿ. ರೆಡಿ ಟು ಉಂಡೆ ಪಲ್ಯ ಚಟ್ನಿ ಮತ್ತೆ ಉಂಡೆ. ತುಂಬಾ ಹೆಲ್ದಿ ತರ ಉಂಡೆ ಇದು. ನಿಮ್ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಹಾಕಿದ್ದೀನಿ ಪುಂಡೆ ಪಲ್ಯ ಹೇಗ್ ಮಾಡೋದು ಅಂತ ಹೇಳ್ಬಿಟ್ಟು, ಅದ್ರ ಬೆನಿಫಿಟ್ ಅನ್ನು ಹೇಳಿದ್ದೀನಿ ಪುಂಡೆ ಪಲ್ಯದು. ಈ ತರಾನು ಎಣ್ಣೆ ಇಲ್ಲದೆ ಲೈಟ್ ಆಗಿ ಎಣ್ಣೆ ಹಾಕಿ ಈ ತರ ಹೆಲ್ದಿಯಾಗಿ ಮಾಡ್ಕೊಟ್ರೆ ಮಕ್ಕಳು ಇಷ್ಟಪಡ್ತಾರೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ ಈ ತರ ಉಂಡೆ. ನಿಮ್ಗೆ ಬೇಕಾದ್ರೆ ಡೀಪ್ ಫ್ರೈ ಮಾಡ್ಕೋಬಹುದು, ಏನಾದ್ರು ಸ್ವಲ್ಪ ಮಸಾಲೆ ಹಾಕೊಂಡ್ಬಿಟ್ಟು. ಎಣ್ಣೆ ತಿನ್ನೋರು ನಾನು ಫ್ರೈ ಮಾಡ್ಕೊಂಡ್ ತಿಂತೀನಿ ಅಂದ್ರೆ ಫ್ರೈ ಮಾಡ್ಕೊಂಡ್ ತಿನ್ಬೋದು, ಕಟ್ಲೆಟ್ ತರ ಮಾಡ್ಕೊಂಡ್ ತಿಂದ್ರು ನಡೆಯುತ್ತೆ. ಇವಾಗ ಇಷ್ಟು ಚಟ್ನಿ ಮಾಡಿದ್ದಿ ಉಂಡೆ ಮಾತ್ರ ಅಲ್ಲ, ಇದು ಎಲ್ಲ ಜೊತೆಲಿ ತಿನ್ಬೋದು. ಎರಡು ವೀಕ್ ಇಟ್ರು ಏನು ಆಗಲ್ಲ, ಚಟ್ನಿ ಇದು ಕೆಡಲ್ಲ, ಏನು ಆಗಲ್ಲ, ಹುಳಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ ಹಚ್ಕೊಂಡ್ ತಿನ್ಬೋದು. ಗೈಸ್, ರೆಡಿ ಟು ಪುಂಡೆ ಪಲ್ಯ ಚಟ್ನಿ ಉಂಡೆ. ಮತ್ತೆ ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆರೋಗ್ಯ ಚಾನಲ್ಗೆ ಮತ್ತೆ ಸಿಗೋಣ. Thanks for watching.